ಫ್ರೀಡಂ ಪಾರ್ಕ್ನಲ್ಲಿ ನಡೆದ ಈ ಪ್ರತಿಭಟನಾ ರ್ಯಾಲಿಯ ನಂತರ ರಾಹುಲ್ ಗಾಂಧಿ ಅವರು ಎಲೆಕ್ಷನ್ ಕಮಿಷನ್ಗೆ ಹೋಗಿ ಕಂಪ್ಲೇಂಟ್ ಫೈಲ್ ಮಾಡ್ತಾರೆ ಅಂತ ಮಾಹಿತಿ ಇತ್ತು. ಫ್ರೀಡಂ ಪಾರ್ಕಿಂದ ಎಲೆಕ್ಷನ್ ಕಮಿಷನ್ ಎಷ್ಟು ದೂರ ರೀ? ನೀವು ಕಬ್ಬನ್ ಪಾರ್ಕ್ನಲ್ಲಿ ಪ್ರೆಸ್ ಕ್ಲಬ್ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಎಲೆಕ್ಷನ್ ಕಮಿಷನ್ ಎಷ್ಟು ದೂರ ಇದೆ? ಅಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಿಡ್ತಾರೆ ಅಂತ ಮಾಹಿತಿ ಇತ್ತು. ಕಂಪ್ಲೇಂಟ್ ಏನು ಕೊಡಲಿಲ್ಲ. ರಾಹುಲ್ ಗಾಂಧಿ ಅವರು ಈ ಕಾರ್ಯಕ್ರಮ ಮುಗಿಸಿ ಮಲ್ಲಿಕಾರ್ಜುನ ಖರ್ಗೆ ಅವರ ಮನೆಗೆ ಬಂದು ಅಲ್ಲಿ ಊಟ ಮಾಡ್ಕೊಂಡು ದಿಲ್ಲಿಗೆ ಹೋದರು. ಆದರೆ DK Shivakumar KPCC ಅಧ್ಯಕ್ಷರು ಎಲೆಕ್ಷನ್ ಕಮಿಷನ್ಗೆ ಹೋದರು, ರಾಜ್ಯ ಚುನಾವಣಾ ಆಯೋಗಕ್ಕೆ ಹೋಗಿ ದೂರು ಕೊಟ್ಟರು. ಆ ದೂರು ರಾಹುಲ್ ಗಾಂಧಿಯವರು ಪ್ರಸ್ತಾಪಿಸಿದ ವಿಷಯದ ಬಗ್ಗೆ ಇತ್ತ ಅಂದರೆ no, not specifically about it. Mahadevapura ವಿಧಾನಸಭಾ ಕ್ಷೇತ್ರದಲ್ಲಿ 1 ಲಕ್ಷ ಮತಗಳನ್ನು ಕಳ್ಳತನ ಮಾಡಲಾಗಿದೆ ಅಂತ ದಾಖಲೆಗಳನ್ನೇನು ಪ್ರದರ್ಶಿಸಲಾಯಿತಲ್ಲ, ಆ ವಿಷಯ ದೂರಿನಲ್ಲಿ ಪ್ರಸ್ತಾಪ ಇರಲಿಲ್ಲ. ದೂರಿನಲ್ಲಿ ಇಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ, ಎಲ್ಲೆಲ್ಲ ಆಗಿದೆ ಅದನ್ನು ನೋಡ್ಕೊಂಡು ಆಕ್ಷನ್ ತಗೊಳ್ಳಿ, ಎಲ್ಲ ಕಡೆಯೂ ತನಿಖೆಯಾಗಲಿ, ಅಕ್ರಮ ನಡೆದಿದ್ರೆ ಅದನ್ನು ಪರಿಶೀಲನೆ ಮಾಡಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಫೋಟೋ ನೋಡ್ತಾ ಇದ್ದೀರಿ, ಈಗಷ್ಟೇ ಬಂತಿದೆ. ಜನರಿಕ್ಕಾಗಿ ದೂರು ಕೊಟ್ಟಿದ್ದಾರೆ. ನಾಳೆ ಏನು ಸೋಮವಾರ ದೆಹಲಿಯಲ್ಲಿ ಕಾಂಗ್ರೆಸ್ ಸಂಸದರೆಲ್ಲ ಎಲೆಕ್ಷನ್ ಕಮಿಷನ್ಗೆ ಕಾಲ್ನಡಿಗೆಯಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಆ ಥರದ್ದೇನೋ ಸುದ್ದಿ ಇದೆ. ಮೆರವಣಿಗೆಯ ಮೂಲಕ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು. ಸಂಸದರೆಲ್ಲ ಹೋಗಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಡ್ತೀವಿ ಅಂತ DK Shivakumar ಅವರಂತೂ ಕೊಟ್ಟ ದೂರಿನಲ್ಲಿ ಇಷ್ಟೇ ಹೇಳಿದ್ರು. ಮಹದೇವಪುರ ಅಕ್ರಮದ ಬಗ್ಗೆ ಇವತ್ತು ಡೀಟೇಲ್ಸ್ ನಾವು ಕೊಟ್ಟಿಲ್ಲ, ಎಲ್ಲೆಲ್ಲಿ ಅಕ್ರಮ ನಡೆದಿದೆ ಅಂತ ಪರಿಶೀಲನೆ ಮಾಡಿ ಅಂತ ಒತ್ತಾಯ ಮಾಡಿದ್ದೀವಿ. ಇವತ್ತು ನಾವು ಚುನಾವಣಾ ಆಯೋಗಕ್ಕೆ ದಾಖಲೆ ಕೊಟ್ಟಿಲ್ಲ, ಮುಂದಿನ ದಿನಗಳಲ್ಲಿ ವಿವರಗಳನ್ನು ಕೊಡ್ತೀವಿ. ಇದು ನಮ್ಮ ರಾಜ್ಯದಷ್ಟೇ ಹೋರಾಟ ಅಲ್ಲ ಅಂದ್ರು. ಕೇಳಿಸ್ಕೊಳ್ಳಿ.
ಮುಖ್ಯ ಚುನಾವಣಾ ಅಧಿಕಾರಿಯನ್ನ ಭೇಟಿ ಮಾಡಿದ್ದೇವೆ. ಇವತ್ತು ನಾವೆಲ್ಲ ಇಡೀ ದೇಶ ನೋಡುವಂಥ ಒಂದು ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದು, ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳಿ. ಇದು ರಾಜ್ಯದ ಉದ್ದಗಲಕ್ಕೂ ಕೂಡ ನಡೆದಿರೋಂಥ ಒಂದು ಅನ್ಯಾಯ. ಈಗ ನಾವು ಮಹದೇವಪುರದ ಸ್ಯಾಂಪಲ್ ಆಗಲಿ, ಗಾಂಧಿನಗರ ಸ್ಯಾಂಪಲ್ ಆಗಲಿ ನಾವಿನ್ನ ಕೊಟ್ಟಿಲ್ಲ ಅವ್ರಿಗೆ. ಈಗ ನಾವು ಅವ್ರಿಗೆ ಇದನ್ನೆಲ್ಲ ಇಂಥ ಪಾಯಿಂಟಲ್ಲಿ ನೀವು ಇಡೀ ರಾಜ್ಯದಲ್ಲಿ ನೀವು ಪರಿಶೀಲನೆ ಮಾಡಬೇಕು, ಎಲ್ಲೆಲ್ಲಿ ಈ ರೀತಿ ಅನ್ಯಾಯ ಆಗಿದೆ ಇದನ್ನು ನೀವು ಕೂಡ ಕಂಡುಹಿಡಿದು ಇದು ಯಾರು ತಪ್ಪಿಸಿದ್ದಾರೆ ಅವ್ರ ಮೇಲೆ ಸೂಕ್ತವಾದಂಥ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಹೇಳಿದ್ದೇವೆ. ಒಂದೇ ಹೆಸರನ್ನ 5 ಕಡೆ ಸೇರಿಸುವಂಥದ್ದು, ಒಂದು ಓಟ್ ಇಂದ ಈ ಓಟಿರೋ ಓಟ್ನ ತಿರ್ಗಾ ಇನ್ನೊಂದು ಬೂತ್ಗೆ ಶಿಫ್ಟ್ ಮಾಡೋಂಥದ್ದು, ಇವೆಲ್ಲ ಕೂಡ ಅಕ್ರಮ ನಡೆದಿರೋದು ಬೇಕಾದಷ್ಟು ದಾಖಲೆಗಳಿದೆ. ಸೊ ಅವ್ರಿಗೆ ನಾವು ಒಂದು 8-10 ಪಾಯಿಂಟ್ ಹಾಕಿ ನಾವು ಅವ್ರಿಗೆ ಮೆಮೊರಂಡಮ್ ಕೊಟ್ಟಿದ್ದೇವೆ. ಇಡೀ ಇದು ನಮ್ಮದು ಕರ್ನಾಟಕದ ಈ ನಿಟ್ಟಿನಲ್ಲಿ ನಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದ್ದೇವೆ. ಮುಂದೊಂದು ದಿನದಲ್ಲಿ ಇದನ್ನು ಮುಂದುವರಿಸ್ತೇವೆ ಅನ್ನೋ ಮಾತನ್ನು ಹೇಳ್ತೇನೆ. ಆಮೇಲೆ ನಮ್ಮ
ಇನ್ನು ರಾಹುಲ್ ಗಾಂಧಿಯವರು ಮಾಡಿದ ಆರೋಪಗಳು ಬಹಳ ಸ್ಪೆಸಿಫಿಕ್ ಆಗಿದ್ವು. Interestingly, it was very well presented. ಎರಡನೇ ಸಲ ಹೇಳ್ತಾ ಇದ್ದೀನಿ ಈ ಮಾತನ್ನು. ಆದರೆ ಅವರು ಏನೇನು ಅಲಿಗೇಷನ್ ಮಾಡಿದ್ರಲ್ಲ, ಅವುಗಳ ಸತ್ಯಾಂಶ ಏನು ಅನ್ನೋದ್ರದ್ದೊಂದು ಫ್ಯಾಕ್ಟ್ ಚೆಕ್. ಫ್ಯಾಕ್ಟ್ ಚೆಕ್ನಲ್ಲಿ ಇಂಡಿಯಾ ಟಿವಿಯವರು ಒಂದು ನಿರ್ದಿಷ್ಟ ಅಲಿಗೇಷನ್ ಬಂತು. ಆದಿತ್ಯ ಶ್ರೀವಾತ್ಸವ್ ಅನ್ನುವಂಥ ಒಬ್ಬ ವೋಟರ್ ನಾಲ್ಕು ಬೇರೆ ಬೇರೆ ಕಡೆಯ ವೋಟರ್ ಲಿಸ್ಟ್ನಲ್ಲಿ ಈತನ ಹೆಸರಿದೆ, ನಾಲ್ಕು ಬೇರೆ ಬೇರೆ ಕಡೆಯ ವೋಟರ್ ಲಿಸ್ಟ್ನಲ್ಲಿ ಅಂತ. ಇಂಡಿಯಾ ಟಿವಿಯವರು ಈತನನ್ನು ಹುಡುಕಿ ಏನು ನಿನ್ನ ಕಥೆ ಅಂತ ಕೇಳಿದ್ರು. Over the phone it is.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.